ಲೇ ಸುಮ್ಮನಿರಲ್ಲ. ಯಾಕೆ ಸೀರಿಯಸ್ ಆಗಿ ಹೇಳ್ತಾ ಇದೀಯಾ? Hey guys, welcome back to the new video. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಅದಕ್ಕಾಗಿ ನಾನು ಹೇಶಿಕನ್ನ ರಾಧೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಳನ್ನ ಕೃಷ್ಣನ ಮಾಡ್ಬೋದಿತ್ತು, ಆದರೆ ಇನ್ನೂ ಚಿಕ್ಕವಳಲ್ವಾ, ಕಾಸ್ಟ್ಯೂಮ್ಸ್ ಎಲ್ಲ ಹುಡ್ಕೋದು ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನಾನು ಕೂಡ ರಿಕವರ್ ಆಗಬೇಕಿತ್ತು. ಸೊ ಹಾಗಾಗಿ ಕ್ಯೂರ್ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಟೈಮ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ಇವಳನ್ನ ಕೃಷ್ಣನ್ ಮಾಡ್ತೀನಿ. ಇವಾಗ ಹೇಶಿಕನ್ಗೆ ಸ್ನಾನ ಎಲ್ಲ ಆಗಿ ರೆಡಿಯಾಗಿ ನಿಂತಿದ್ದಾಳೆ. ಅವಳನ್ನ ಇವಾಗ ರಾಧೆ ಥರ ರೆಡಿ ಮಾಡಬೇಕು. ಇವಳಿಗೂ ಇದು ಹೊಸ ಕಾಸ್ಟ್ಯೂಮೇನೆ, ನಮ್ಮ ಪಾಪುಗೂ ತರಿಸಿರೋದು ಹೊಸ ಡ್ರೆಸ್ ಆ್ಯಂಡ್ ನಂದು ಕೂಡ ಹೊಸ ಡ್ರೆಸ್. ಸೊ ಈ ಎರಡು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಮೆಝಾನಲ್ಲೇ ನಾನು ಪರ್ಚೇಸ್ ಮಾಡೋದು ಆಲ್ಮೋಸ್ಟ್ ಎಲ್ಲನೂ. ಮೀಶೋದಲ್ಲಿ ತರಿಸ್ತಿಲ್ಲ, ಯಾಕಂತಂದರೆ ಇವಾಗ ನನಗೆ ಅಷ್ಟು ಓಕೆ ಓಕೆ ಅನಿಸ್ತಾ ಇಲ್ಲ ನನಗೆ ಆ್ಯಪಲ್ಲಿ ತರಿಸೋದು.
ಇಲ್ಲಿ ತಗೊಂಬ.
ಸೊ ಹಾಗಾಗಿ ಅಮೆಜಾನ್ನಲ್ಲಿ ತರಿಸ್ಬಿಡ್ತೀನಿ. ಸೊ ಇವತ್ತು ಹೇಶಿಕನ್ನ ರಾಧೆಯಾಗಿ ಮಾಡಿ ಯಾವ ರೀತಿ ಕಾಣಿಸ್ತಾಳೆ ಅಂತ ನೋಡೋಣ. ಲಾಸ್ಟ್ ಟೈಮ್ ಒಂದ್ಸಲಿ ಗೌರಿ ಹಬ್ಬದಲ್ಲಿ ಈಗಾಗಲೇ ಟೂ ಇಯರ್ಸ್ ಬ್ಯಾಕ್ ಮಾಡಿದ್ದು, ಇನ್ನು ಮತ್ತೆ ಅವಳನ್ನ ನಾನು ರೆಡಿನೇ ಮಾಡೋಕ್ಕಾಗಿಲ್ಲ. ಲಾಸ್ಟ್ ಇಯರ್ ಎಲ್ಲ ಪ್ರೆಗ್ನೆನ್ಸಿ ಅದು ಇದು ಅಂತ ಸ್ವಲ್ಪ ನನಗೇನು ಹೆಲ್ತ್ ಸರಿ ಇರಲಿಲ್ಲ. ಇವಾಗ ಯಶಿಕಾ, ನಿನ್ನ ರಾಧೆ ಮಾಡೋಣ. ರೆಡಿನಾ? ನಿನಗೆ ರಾಧೆ ಇಷ್ಟನಾ?
ಹ್ಮ್ ದಾದಿ
ಹೇಳು. ರಾಧೆ ರಾಧೆ.
ದಾದ ದಾದ
ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಎಲ್ಲರಿಗೂ ಹೇಳು.
ಅವರಿಗೆ
ಚೆನ್ನಾಗಿದ್ಯಾ ಹೊಸ ಡ್ರೆಸ್ ನಿಂದು? ಚೆನ್ನಾಗಿದ್ಯಾ ಹೊಸ ಡ್ರೆಸ್ಸು? ಚೆನ್ನಾಗಿದ್ಯಾ ಮಗಳೇ? ಚೆನ್ನಾಗಿದ್ಯಾ ಶಿಖಾ ಪಾಪುದು ಡ್ರೆಸ್ಸು? ಚೆನ್ನಾಗಿದ್ಯಾ? ಕಳಿಗುಮಣ ಕಳಿಗುಮಣ, ಚೆನ್ನಾಗಿದ್ಯಾ ಹೊಸ ಡ್ರೆಸ್ ನಿಂದು? ನಾನು ಇದನ್ನ ಇಲ್ಲೇ ಸ್ಟೋರಲ್ಲಿ ತರಿಸಿದ್ದೀನಿ. ರೂಪಾಲಿ ಸ್ಟೋರ್ ಇದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ, ಬ್ಯಾಂಗಲ್ ಸ್ಟೋರ್ ಅಲ್ಲ ಯಶಿಕಾ?
ಹ್ಮ್
ಅಲ್ಲಿ ಹೋಗಿ ತರಿಸಿರೋದು. ಇದು ಮೇ ಬಿ ಟೂ ಫಿಫ್ಟಿ ಇರಬೇಕು. ಆ್ಯಂಡ್ ಡ್ರೆಸ್ ಬಂದು ತ್ರೀ ಫಿಫ್ಟಿ ಹೇಳಿದರು. ಸೊ ಡ್ರೆಸ್ಸಸ್ ಇಷ್ಟ ಅನಿಸುತ್ತೆ. ಒಂದು ಲಂಗ ಇದೆ, ಒಂದು ಬ್ಲೌಸ್ ಇದೆ. ಫ್ಲಾಸ್ಕ್ ಅಲ್ಲೇ ಇದೆ ನೋಡು. ಇದು ಏನಂತಾನೆ ಗೊತ್ತಿಲ್ಲ ನನಗೆ. ಎರಡು ಕೊಟ್ಟಿದ್ದಾರೆ, ಅದು ಎಲ್ಲಿಗೆ ಏನಾಗಬೇಕು ಅಂತಲೇ ಗೊತ್ತಿಲ್ಲ. ಇದು ಲಂಗ ಆ್ಯಂಡ್ ಇದು ಬ್ಲೌಸ್, ಸ್ಕರ್ಟ್ ಮತ್ತು ಬ್ಲೌಸ್ ಇದೆ. ಚೆನ್ನಾಗಿದೆ ಯಶಿಕಾ, ನಿಂಗೆ ಇಷ್ಟ ಆಯಿತಾ? ರೆಂಟಿಗೆ ತೊಗೊಂಡ್ರು ಮೇ ಬಿ ಅಷ್ಟೇ ಬೀಳ್ತಿತ್ತಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಓನಾಗೆ ತರಿಸ್ಬಿಟ್ಟೆ. ಹಿಡ್ಕೊ. ಇಷ್ಟೊಂದು ಉದ್ದ ಇದೆಯಲ್ಲೇ, ಏನು ಮಾಡ್ತೀವಾಗ?
ಕೊಡ್ಲಿ ಚುಚ್ಚಲ್ಲ.
ಚುಚ್ಚೆಲ್ಲ ಸರಿ ಉದ್ದ ಆಯ್ತಲ್ಲ.
ತಂದೆ
ಪೂರ್ತಿ ಕತ್ತರು ಕಟ್ಲ ಇಲ್ಲಿ ಗಂಟ ಕೊಡಿಲಿ, ರೆಡಿ ಮಾಡೋಣ. ಸ್ನ್ಯಾಪ್ ಹಾಕ್ತೀಯಾ? ಸ್ನ್ಯಾಪ್ ಸ್ಟಾರ್ ಭೂಮಿ ಅವರು.
ಅಯ್ಯೋ, ಬ್ಲರ್ ಆಗೋಯ್ತು.
ಚಲ್ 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 ಚಲ್. ಇನ್ನೂರು ಪೂರ್ತಿ ರೆಡಿ ಮಾಡ್ದಾಗ ತೆಗಿಯೋನ್ ತಡಿ.
ನೋಡು.
ರೆಡಿ ಮಾಡ್ತಾಯಿದೀವಿ ನಮ್ಮ ಹುಡುಗಿನ ಅಂತ.
ಐತೆ ಇಲ್ಲ ಬಾ. ಅಯ್ಯೋ, ಈ ಕಡೆ ಬಿಚ್ಕೊಳ್ತಲ್ಲ.
ಅಕ್ಕ, ಯಾರ್ದಕ್ಕ ಬಟ್ಟೆ?
ಏಳ್ದೆ ಕಂಡ್ಲೆ ತರಿಸ್ದೆ ಹೊಸದು.
ಎಲ್ಲಿ? ಎದ್ರಲ್ಲಿ?
ಅಂಗಡಿಲಿ.
ಅಮೆಝಾನಾ?
ಅಲ್ಲ, ರೂಪಾಲಿ.
ಸಿಗ್ತಾ?
ತಡಿ ಮಗ್ಳೆ, ತಡಿ ಮಗ್ಳೆ, ಹಂಗೆ ಕಟ್ಟೆ.
ಎಷ್ಟು ದುಡ್ಡು?
ಐನೂ ಮುನ್ನೂರೈವತ್ತು.
ಬಾಡಿಗೆ?
ಅಲ್ಲ, ಸ್ವಂತ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ?
ಇದೆಲ್ಲ ಪೆಗ್ನನ್ ಮೇ ಬಿ ಇಲ್ಲ ನೀನು ಇಷ್ಟೊಂದು ತಲೆ ತಿಂತೀಯಲ್ಲ? ಹೇಳ್ತಿದ್ದೀನಿ ತರಿಸ್ದೆ ತರಿಸ್ದೆ ಅಂತ. ಹಿಂಗೆ ನಾನು ಮೆಂಟ್ಲು ಮಾಡೋದಿವ್ರು.
ನಾನ್ನೂರೈವತ್ತು ರೂಪಾಯಿಗ?
ಈಗ ಮುಚ್ಕೊಂಬ.
ಸುಮ್ಕಿರೋ ಅಕ್ಕ, ಯಾವಾಗಲೂ ಬೈಬೇಡ.
ಇಲ್ಲ,
ನೀವು ಆಡೋ ಚಂದಕ್ಕೆ ಬೈದನೆ ಸುಮ್ಮನೆ ಇರ್ತಾರೆ.
ಹೌದು ಅಕ್ಕ. ಅಕ್ಕ, ಆ ಕಡೆಗೆ ಹೋಯ್ತೀನಿ.
ಈ ಕಡೆಗೆ ಏನು ಮಾಡಕ್ಕ ಇದು ಗೊತ್ತೀಯಾ? ಸುಮ್ ಅಲ್ಲಯ್ಯ, ಅದನ್ನೇ ಹೇಳ್ತಾರದು, ಈ ಕಡೆಗೆ ಏನು ಅದಕ್ಕೆ ಗೊತ್ತೀಯಾ ಅಂತ.
ಅಲ್ಲಿ ಅಲ್ಲಿಗೆ. ಓ, ಇವೆಲ್ಲ ಗೊತ್ತಾಯ್ತು ಏನು ಅಂತ.
ಏ ಆಗಲ್ಲಕ್ಕ.
ಐ ಸುಮ್ಮನೆ ಆಯಿತು, ಆಗಲ್ವಾ? ಹಂಗೆ ಯಾಕೆ
ಹ್ಞೂ ಹ್ಞೂ ಬಿಡು ಬಿಡು, ಹಂಗೆ ಇರಲಿ ಬಿಡು.
ಇರುಮ.
ಇದನ್ನ ಕರೆಕ್ಟಾಗಿ ಹಾಕು, ಕರೆಕ್ಟಾಗಿ ಹಾಕು. ಈ ಕಡೆದ ಈ ಕಡೆದು ಈ ಕಡೆದು ಆ ಉಕ್ಕು ಹಿಂದಕ್ಕೆ ತಿರುಗ್ಸು.
ಯಾವ್ದನ್ನ? ಇದಾ?
ಹಾಂ ಹಾಂ ಬಿಡು.
ಮೇಕಪ್ ಬಾಕ್ಸ್ ತಗೋಗ್ಲಾ? ಅಲ್ಲಿ ಅಲ್ಲಿ.
ಎಲ್ಲ ತಿರ್ಗಿಸ.
ಇವೇನಕ್ಕ ಇವು?
ನಿಂಗೆ ಯಾಕವು?
ತಗೊಂಡ್ಸು ಅವಳಿಗೆ.
ಏ ಸುಮ್ಮನಿರಾ, ಅದನ್ ಕೇಳ್ತಾರ ಯಾರಾದ್ರು?
ಮತ್ತೆ
ನಿಂಗೆ ಗೊತ್ತಿಲ್ಲ ತಾನೇ? ತಿಕ್ಕ ಮುಚ್ಕೊಂಡು ಇರ್ಬೇಕು ತಾನೇ? ನೋಡ್, ಕಿತ್ತೆ ಹಾಕ್ದೆ ಅಲ್ಲೇ ನೋಡು.
ಸ್ವಲ್ಪ ಐತೆ.
ತಗೋಬಿಟ್ಬಿಡ್ತೀನಿ ಹಂಗೆ ಲೋಫರ್.
ಯಾಕಪ್ಪ, ಏನು ಮಾಡಿದ್ರು ಎಲ್ಲ ಬೈತಿ.
ಲೇ ಸುಮ್ನೆ ಇಡಲ್ಲ ಬೈ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ತಿಕ್ಕ ನನ್ನ ಮಕ್ಳ.
ಇದನ್ನೆಲ್ಲ ಹಾಕು.
ಇದನ್ನೂ ಹಾಕ್ತೀನಿ ಬಿಡ, ಕಟ್ಟೇನ್ ಮಾಡಲ್ಲ. ಮಕ್ ಹೋಗಿಬೇಕು ಅವನಿಗೆ. ರಶ್ಮಿ ಪ್ರಿಯ ಅಂತ ನನ್ನ ಫ್ರೆಂಡ್ ಅವಳು ಹೇಳ್ತಿದ್ಲು, ಆ ಹುಡುಗ ನೋಡ್ರಿ ಹೊಟ್ಟಿರ್ತದೆ ಲಾಗೆಲ್ಲ ಬೈಬೇಡ ನೀನು ಅಂತವಳೆ. ಹಿಂಗಾಡ್ರೆ ನೀನು ಒಟ್ಟರ್ಕ ಬಾಯಲ್ಲಿ ಒಂದ್ಸಲಿ ಮೆಂಟ್ಲು ಮಾಡಾಕ್ತದೆ ಅಂತ ಹೇಳಿದೀನಿ.
ಅದೇ
ನೀರು ಕಣ್ಬಿಡು,
ಏನು ಮಾಡ್ತಾರೆ?
ಹೋಯ್ತಾ ಕಣ್ಣೀರು?
ನಾನು ಕೈ ಮನೆ ಕೆಲಸ ಮಾಡ್ತಾವ್ರ, ಕಲ್ಲು ಹಾಕ್ತವ್ರ ನೆಲಕ್ಕೆ.
ನಗು, ಹೆಂಗ್ ನಗೋದು? ಅಳ್ತಾ ಇದೀಯಾ? ಮತ್ತೆ ಕಣ್ಣಲ್ಲಿ ಯಾಕೆ ನೀರು?
ಅದು ನೀನ್ ಅಲ್ವತ್ತೆ.
ಏನೇನು ಏನೇ ಕಣ್ಣಲ್ಲಿ ನೀರು?
ಬಟ್ಟೆ ತವಲ್ಲ.
ಕಣ್ಣಲ್ಲಿ ಯಾಕೆ ನೀರು ಬತ್ತೈತಲ್ಲ ತಿಮ್ಮಿ? ಹ್ಞೂ ತಬ ಬಡ್ತಾವ. ಲೀ, ಯಾಕೆ ಸೀರಿಯಸ್ ಆಗಿ ಅಳ್ತಾ ಇದೀಯಾ?
ಇಲ್ಲ.
ಕೃಷ್ಣ ನೆನ್ಪಾಯ್ತವನಾ? ತೂ ಅಂತ ನಿದ್ದೆ ಬತ್ತೈತಾ? ಹ್ಮ್ ಬಿಡು. ಹ್ಮ್ ಹೋಯ್ತಾ? ದೂರ ಬರ, ಮುಟ್ಬೇಡ ನೀನು ನನ್ನ ಮಗಳನ್ನ.
ಅವಳು ನಿನ್ ಮಗಳಲ್ಲ, ನನ್ನ.
ಅದ್ ಗುದ್ದಲ್ಲ, ಅದ್ ಗುದ್ದಲ್ಲ. ಹೋಗು ಮುಂದಕ್ಕೆ ಹೋಗು. ನಿನ್ ಡೌಗ್ ಇಷ್ಟಕ್ಕಂತ ಹೋಗು. ಕೃಷ್ಣಂಗೆ ಇಷ್ಟ ಕಣೆ ಹಸು. ಇಲ್ಲಿ ತಿರುಗು ಹಿಂದಕ್ಕೆ, ನನ್ ನೋಡು.
ಕೃಷ್ಣನ ಹುಡುಗನ ಲವ್ ಮಾಡ್ಬಿಡ್ಬೇಕು.
ಕೃಷ್ಣನ ಹುಡುಗನ್ನ ಲವ್ ಮಾಡ್ಬಿಡು. ಅದನ್ ಬಿಡು, ಜಡೆ ಬಿಡು, ಜಡೆ ಬಿಡು. ನಡ್ಕೊಂಡ್ ಬಾ ಈಗ, ಮುಂದಕ್ಕೆ ಮುಂದಕ್ಕೆ ನಡ್ಕೋ ಬಾ. ಹಂಗ ನಡ್ಕೊ ಬರೋದು? ಬಿಡು ಅದನ್ನ, ಲಂಗ ಬಿಡು, ನೀಟ ನಡ್ಕೋ ಬಾ. ಅದ್ಯಾವ ಸ್ಟೈಲು? ಅದ್ಯಾವ ಸ್ಟೈಲು? ನಡ್ಕೊಂಡ್ ಬಾ, ನಡ್ಕೋ ಬಾ. ಅಯ್ಯೋ ನಿನ್ನ ಎಲ್ಲೊಂಟೈತೆ? ಎಲ್ಲಿ ಸಿಗಾಕೊಂಡೆ? ಅದಲ್ಲ, ಇದು ಬಿದ್ದೋಯ್ತದ, ಇರು ನಿಮಿಷ. ಹಿಂಗ್ ನಿಂತ್ಕೊ ನೋಡು, ಹಿಂಗ್ ಜಡೆ ಹಿಂಗ್ ಇರುತ್ತಲ್ಲ, ಇದನ್ನ ಹಿಂಗ್ ಹಿಂಗ್ ಎಸಿಬೇಕು, ಹಿಂಗ್ ತಿರ್ಬಿಟ್ಟು ಹಿಂಗ್ ಎಸಿಬೇಕು, ಎಸ್ಬಿಟ್ಟು ಹಿಂಗ್ ತಿರ್ಬೇಕು. ಓಕೆನಾ? ಹೆಂಗ್ ಹೇಳು? ನನ್ ಪಾಡ್ ಯಾರು ಕೇಳ್ತೀರ? ಇಟ್ಕೋ ಇದನ್ನ, ಹಿಂಗೆ ಹಿಂದಕ್ಕೆ ಎಸಿ, ಹಿಂದಕ್ಕೆ ಎಸ್ಬಿಟ್ಟು ಹಿಂಗ್ ತಿರ್ಗು. ಎಲ್ಲ ಉಲ್ಟಾನೆ ಮಾಡು, ಹಿಡ್ಕೊ. ಹಿಂಗ್ ಹಿಂದಕ್ಕೆ ಹಿಂಗ್ ಎಸ್ಬಿಟ್ಟು ಹಿಂಗ್ ತಿರ್ಗ್ಬೇಕು, ಆಯ್ತಾ? ಹಾ ಎಸಿ ಈಗ ಮೆತ್ತಗೆ ಎಸಿ, ಅದೇ ಕಿತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯ ಆಮೇಲೆ? ಮೆತ್ತಗೆ ಎಸಿಬೇಕು. ಹಾ ಎಸಿ, ಹಿಂದೆ ತಿರ್ಗಿ ಈಗ ತಿರ್ಗ್ಬಿಟ್ಟು ಅಲ್ಲಿ ಕ್ಯಾಮ್ರಾ ನೋಡು, ಓಕೆನಾ? ಹಂಗ್ ಮಾಡ್ತೀಯಾ? ಹಾ ಹಿಡ್ಕೊ ಈಗ, ಹಿಡ್ಕೊ, ಹಿಂಗ್ ತಿರ್ಗು, ಹಂಗೆ ಇರೋ. ನಾನು ಎಸಿ ತಿರ್ಗು.
ಹಿಂಗೆ ಮಾಡಿದ ಕೈ ಹಿಂಗ್ ಬರ್ಬೇಕು, ಹಿಂಗೆ ಕೈ ಒಂದ್ ಕೆಳಗೆ ಒಂದ್ ಮೇಲೆ.
ನೋಡಿ.
ಏಯ್ ಸುಮ್ಮನೆ ಬಂದು. ಹ್ಮ್ ಮಾಡು. ಇನ್ನೊಂದಿಲ್ಲ ವಾಲಿ ಅಲ್ಲಿ ಬಿದ್ದೈತಲ್ಲೇ. ಹಿಂಗ್ ಮಾಡು. ಇಲ್ಲ ಇಲ್ಲ, ಸೋತ್ರ ಬಾ, ಸೋತ್ರ ಬಾ, ಇಲ್ಲ ಸೋತ್ರ ಬಾ, ಸೋತ್ರ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ. ಮಾಡಿ ಮಾಡೀಗ ಹಿಂಗ್ ಮಾಡು. ಸೊಂಟ ನೋಡು, ಸೊಂಟದ ಮೇಲೆ ಕೈ ಇರ್ಬೇಕು. ಮೂತಿ ಅಲ್ಲಾಡ್ಸೋದಲ್ಲ, ಕತ್ತಲ್ಲಿ ಆಡಿಸ್ಬೇಕು. ಕತ್ತು ಕತ್ತು. ಝೂಮ್ ಮಾಡು, ಝೂಮ್ ಮಾಡು. ನೋಡಿ ಯಶಿಕಾ, ಯಶಿಕಾ, ಯಶಿಕಾ ನೋಡು. ಇದು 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 ಮಾಡಿ, ಇದು ಇದು ಮಾಡ್ತೀನ ಮಾಡೆ. ನೀನು ಇದು ಮಾಡಲ್ಲ ನೀನು. ಇದೊಂದು ಲಾಸ್ಟ್ ಸ್ಟೆಪ್ಪು. ಯಾವ ಸ್ಟೆಪ್ ಮಾಡ್ತೀಯ ನೀನು? ನಿನ್ ಫೇವ್ರೆಟ್ ಸ್ಟೆಪ್ ಐತಲ್ಲ, ಇದು ಇದು ಇಲ್ಲ ಇದು ಮಾಡು ಮಾಡು ಮಾಡಮ್ಮ. ಇದೊಂದು ಇದೊಂದು ಇದು ಒಂದು ಸ್ಟೆಪ್ ಮಾಡ್ತೀನಿ ಪ್ಲೀಸ್. ನಿಂಗೆ ಡೈರಿ ಮಿಲ್ಕ್ ಚಾಕ್ ಕೊಡ್ತೀನಿ. ಮಿಲ್ಕ್ ಹಿಂಗೆ ಮಾಡಿದೊಂದು ತಂಗಿಯಮ್ಮ ಎದ್ದೇಳ್ತೀನಿ ನೀನು. ತಂಗಿಯಮ್ಮ ಇದು ಬಿಡ್ತು, ಬೇಗ ಮಾಡು. ಇದು ಅದು ಯಾವ ಕಿವಿದು
ಇಲ್ಲ.
ಕೊಡಿ.
ಏ ತಡಿ. ಹ್ಞೂ, ಇನ್ನೊಂದು ಹೆಚ್ಚಿಕ. ಸರಿ ಸರಿ.
ಕಿದೋಗದ್ ಕಿದೋಗದ್ ಸುಮ್ಮನೆ ಯಶಿಕಾ.
ಈಗ ಮುಂದೆ ಅಲ್ಲಿ.
ಓಕೆ ಸೂಪರ್ ಯಶಿಕಾ, ಚೆನ್ನಾಗಿದ್ದೀನಿ ಅಂತ ಕೇಳು.
ನೋಡು.
ಹ್ಞೂ, ನನಗೆ.
ನಿಮ್ಗೆ ಹಾಂ
ಹ್ಞೂ ಹ್ಞೂ
ಆಚೆ ಹಾಂ.
ಒಬ್ಬಿದಾಯ್ತಲ್ಲ.
ಕುಡಿಲ್ ಹಾಕ್ತೀನಿ.
ಚೆನ್ನಾಗಿದ್ದೀನ ಅಂತ ಕೇಳು,
ಚೆನ್ನಾಗೈತಾ?
ಹ್ಞೂ.
ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತಾನು.
ಜಿಂಗಳ ಗಳ ಗಳ ಗಳ.
ಇಲ್ಲ. ನವಿಲ್ಗರಿ ಸಿಕ್ಕಿಲ್ಲ ಇವತ್ತು, ಕೋಳಿ ಪುಕ್ಕ ಸಿಕ್ಕೈತೆ.
ಹಾಂ,
ನವಿಲ್ಗರಿ ಸಿಕ್ಕೋ ಬದಲು ಕೋಳಿ ಪುಕ್ಕ ಸಿಕ್ಕೈತೆ.
ನಾನು ಫೋನ್ ಮಾಡಿದೆ, ಎದ್ದು ಬಂದೆ ನಾನು ನವಿಗೆ ಅಲ್ಲಿ ಗದ್ದೆಲಿದ್ದು.
ಹೌದಾ? ಅಯ್ಯೋ,
ತೋರ್ತಕ್ಕ.
ಏನ್ ತೋರ್ತಕ್ಕ? ಏನಮ್ಮ ಯಶಿಕಾ, ಏನ್ನ ಫೋಟೋಸ್ನ ಫೋಟೋಸ್ ತೋರಿಸ್ಬೇಕಾ?
ತೋಟು ತೋಟು.
ಹೇಳಿ ಇವಾಗ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ಬೇಕು ಇವಾಗ ಎಲ್ಲರಿಗೂ.
ಪುಟ್ಟುಚ್ಚು.
ಹ್ಯಾಪಿ ಟು you ಅಲ್ಲ, happy
Happy ಕಿಂಚ
Krishna Janmashtami.
ತವಸಿ
Happy Krishna Janmashtami.
ಆಲಿಸಿರುವ ಕಟ್ಟಸಿದ್ದಿ.
Very good. ಸದ್ಯಕ್ಕೆ ಇಷ್ಟಾರ ಹೇಳ್ದಲ್ಲ ಬಿಡು, ಹೋಗ್ಲಿ.
ಯಾವ್ದ ಆಗಲ್ಲ
ಈ ಡ್ರೆಸ್ ಬೇಕಾ ಅನು?
ಇದಕ್ಕ.
ಅದು ಅದು ನೀನು ಇಕ್ಕಿರೋದು. ನನ್ನ ಜೊತೆ ಒಂದು ವಿಡಿಯೋ ಮಾಡಬೇಕು, ಒಂದು ಪ್ರಮೋಷನ್ ವಿಡಿಯೋ ಹೇಳ್ಕೊಡ್ತೀನಿ ಬನ್ನಿ.
ಡ್ಯಾನ್ಸು ಮಾಡ್ಬೇಕು.
ಡೈಲಾಗ್ ಇದೆ, ಡೈಲಾಗ್.
ಬರ್ಲ.
ಏನು ಮಾಡಲಿ, ಫ್ಯಾನ್ಸ್ ತುಂಬ ಜಾಸ್ತಿ ಆಗ್ತಾ ಇದಾರಲ್ಲ. ಇವಳು ರಾಧೆ ನೋಡಂಟಿ ಏನ್ ರೋಡ್ ರೋಡಲ್ಲ ಹಾಯ್ಕೊಂಡ್ ತಿಂತಾವಳೆ.
ನೀನ್ ಯಾರು ಅಂತಾನೆ ಗೊತ್ತಿಲ್ಲ.
ಏಯ್
ಹಾಯ್ ಕಡೆ ಬರೋ
ನೋಡಿದೆ
ನೋಡಿ, ಇನ್ನೊಂಚೂರು ಆ ಕಡೆಗೆ ಜಂಪ್ ಗಿಂಪ್ ಮಾಡ್ತೀಯಾ ಅಂತ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಹಿಂಗ ಆಡ್ತಾನೆ ನಮ್ಮ ಮನೇಲಿ.
ನಮ್ಮ ಅಕ್ಕನೂ ಕೂಡ ಗಾಯ್ಸ್. ನನಗೆ ನೋ ಅವೇ ಸೈಡ್
ನಿನಗೆ ನಿನಗೆ ಒಂದು ಪ್ರಮೋಷನ್ ವಿಡಿಯೋ ಮಾಡೋಣ ಬಾ ಅಂತ ಅಂದ್ರೆ ಒಳ್ಳೆ ಕಮ್ಮಂಗಿ ಕಮ್ಮಂಗಿ ತರ ಆಡ್ತಾನೆ.
ಕಮ್ಮಗಿ.
ತೋರಿಸ್ತೀನಿ ಇದನ್ನ ದೊಡ್ಡಪ್ಪಂಗೆ ಬಂದಾಗ. ಹ್ಮ್ ನನ್ನ ಮಕ್ಳನ್ನ ಕಟ್ಕೊಂಡು ನಾವು ಇವತ್ತು ರಾಧೆ ಡ್ರೆಸ್ ಎಲ್ಲ ಹಾಕಿ ಒಳಗೆ ಫೋಟೋಶೂಟ್ ಎಲ್ಲ ಮಾಡಿಸಿ ಮುಗೀತು. ಹೆಂಗೂನು ಒಂದು ವಿಡಿಯೋ ಮಾಡಬೇಕಿತ್ತು, ಆ ವಿಡಿಯೋನು ಮಾಡಾಯಿತು.
ಚಪ್ಪಲಿ ಅರ್ಧೋಯ್ತು ನಿಂದು.
ಹ್ಞೂ ಸೊ ಇನ್ನು ನೆಕ್ಸ್ಟ್ ನೋಡೋಣ ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತೆ ಅಂತ. ಹಾಂ,
ಒಂಬತ್ತು.
ಅಲ್ಲೇ ಇರೋನು, ಇವಳೇ ಬರ್ತಾಳೆ. ಫೋನ್ ಬರ್ತಾ
ಅಲ್ಲೇ ಇಡೋಗು, ಅಲ್ಲೇ ಇಡು,
ಯಾಕೆ ಅಲ್ಲಿಟ್ಟು?
ಬಾ ಬಾ ಮೇಲ್ ಬಾ ಮೇಲ್ ಬಾ ಮೇಲ್ ಬಾ.
ಬೇಡ ತಗೊಂಡೋಗು, ತಗೋಬಾಯ್ತು ತಗೋ.
ಯಾಕೆ?
ಅವಳು ಯಾಕೆ ಏನು ಅಂತ ಕೇಳೋಷ್ಟು ಸುಮ್ಮನೆ ತಗೋ ಬಂದ್ಬೇಕಷ್ಟೇ. ಕೃಷ್ಣನ್ ಕಾಯ್ತಾ ಇದೀವಿ ಇವಾಗ. ಕೃಷ್ಣನ್ ಒಂದ್ ಮಾಡ್ಬೇಕಿತ್ತಲ್ಲ ಅದಕ್ಕೆ. ಕೃಷ್ಣ ಇನ್ನೂ ಬಂದಿಲ್ಲ, ಐದೂವರೆಗೆ ಬರ್ತೀನಿ ಅಂತ ಹೇಳ್ದ, ಇನ್ನೂ ಬಂದೇ ಇಲ್ಲ ಕೃಷ್ಣ. ಅವನಿಗೆ ಕಾಯ್ಕೊಂಡು ನಿಂತಿದ್ದೀವಿ. ನನ್ನ ಮುದ್ದನ್ ಕೃಷ್ಣನ್ ಮಾಡಿದೀವಿ, ಮುದ್ದು ಕೃಷ್ಣನ. ಬಾಯ್ ಶಿಕ, ಹೋಗುವಂತೆ ಹೋಗುವಂತೆ ಬಾ, ಇಲ್ಲಿ ನೋಡು ಬಾ, ಬರ್ತೀಯಾ? ಯಶಿಕ ಯಾಕೆ ಹಿಂಗ್ ಮಲ್ಕೊಬಿಟ್ಟಲ್ಲ?
ಆ ಫೋನಕ್ಕೆ
ಏನಕ್ಕೆ ಫೋನ್ ನೋಡಕ್ಕೆ? ಈಗ ನೀನು ಫೋನ್ ನೋಡಕ್ ಬಿಡಲ್ಲ ನಾನು. ಏನ್ ಮಾಡ್ತೀಯಾ? ಫೋನ್ ನೋಡ್ಬಾರ್ದು, ಕೊಡು.
ಬೇಕು.
ನಾನೇ ರೆಡಿ ಮಾಡಿ ಕಳ್ಸಿದ್ದೆ, ಬಂದ್ಬಿಟ್ಟವನೆ. ಎಲ್ಲ ಕಿರೀಟ ಇಲ್ಲಿಯಾ ಕೃಷ್ಣ? ನಿನ್ನ ಕಿರೀಟ ಎಲ್ಲಿ? ನಿನ್ನ ಕೊಳಲೆ ಎಲ್ಲಿ? ಕೊಳಲೆ ಎಲ್ಲಿ?
ಇಲ್ಲ,
ಎಲ್ಗೋಯ್ತು?
ಸ್ಕೂಲಲ್ಲಿ.
ತಥಾಸ್ತು ಬೇಟಾ, ತಥಾಸ್ತು. ನಮಸ್ಕಾರ ಬೇಟಾ.
ಕೊಳಲು ಎಲ್ಲ
ಅದೇ.
ಕೊಡು ಲೈಟ್ನ. ಅವರಮ್ಮ ಗಜ ಏನ ಏನಂತಾರಲ್ಲ ಅದಕ್ಕೆ, ಗಾಂಧ್ರದೇವಿ.
ಯಾಕೆ ಚಿನ್ನು?
ಇಷ್ಟೊತ್ನೆಲ್ಲ ಹುಡುಗನ್ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಬಂದವಳೆ. ಐದು ವರ್ಷದ ಕಾಸ್ಟ್ಯೂಮ್ ತಗೊಂಡಂಗ ಹನ್ನೊಂದು ವರ್ಷಕ್ಕೆ ಹಾಕೊಳ್ಳೆ.
ಇರ್ಲಿ ಬಿಡು, ಬೇಡ
ಐದು ವರ್ಷದ ಕಾಸ್ಟ್ಯೂಮ್ ತಗೊಂಡಂಗ ಹನ್ನೊಂದು ವರ್ಷಕ್ಕೆ
ಎಲ್ಲ ಎಲ್ಲ.
ದೌರ್ಜನ್ಯ ಮಾಡ್ತಾಳೆ ನನ್ ಮೇಲೆ, ಲೈವ್ ವಿಡಿಯೋ ಮಾಡ್ತಾಳೆ.